ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದ್ರಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ನಿತ್ಯ ಭವಿಷ್ಯದ ಪ್ರಾತಃ ಕಾಲದ ಈ ಸಂದರ್ಭಕ್ಕೆ ಮಹಾಬಲೇಶ್ವರ ಭಟ್ ಮಾಡ್ತಕ್ಕಂಥ ಶುಭಾಶಯಗಳು. ವೀಕ್ಷಕರೇ ನೋಡಿ, ಪ್ರತಿನಿತ್ಯದಂತೆ ಇವತ್ತು ಸಹಿತವಾಗಿ ಚಂದ್ರನ ಸಂಚಾರದಿಂದಾಗಿ ಯಾವ್ಯಾವ ರಾಶಿಯವರಿಗೆ ಶುಭ ಅಶುಭ ಫಲಗಳಾಗತ್ತೆ, ಅಶುಭ ಇದ್ದವರಿಗೆ ಯಾವ ದೇವತಾ ಆರಾಧನೆಗಳಿಂದ ಶುಭ ಆಗತ್ತೆ ಹೇಳುವಂಥದ್ದನ್ನು ಜ್ಯೋತಿಷ್ಯಶಾಸ್ತ್ರ ಯಾವ ರೀತಿಯಾಗಿ ತಿಳಿಸಿಕೊಟ್ಟಿದ್ದಾರೆ, ಪಂಚಾಂಗಕರ್ತರು ಯಾವ ರೀತಿಯಾಗಿ ಹೇಳಿದ್ದಾರೆ, ಅದನ್ನು ನೋಡ್ತಕ್ಕಂಥ ಸಂದರ್ಭ ಮೊದಲನೆಯದಾಗಿ ಮಾಡುವಂಥದ್ದು ನಿತ್ಯದಂತೆ ಪಂಚಾಂಗ ಶ್ರವಣ. ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ರವಿವಾರ. ವಾರ ಪೂರ್ತಿ ಕಷ್ಟಪಟ್ಟು ಒಂದು ದಿನ ಆರಾಮಾಗಿರುವ ಮನೆಯಲ್ಲಿ ಎಲ್ಲ ಒಂದು ವಾರದ ಮಧ್ಯದಲ್ಲಾಗಿರುವಂಥ ಎಲ್ಲ ಜಂಜಾಟಗಳಿಂದ ಇವತ್ತಿನ ದಿವಸ ಖುಷಿಯಾಗಿರ್ತಕ್ಕಂಥ ಸಂದರ್ಭಗಳಲ್ಲಿ ಭಾನುವಾರ ದಿವಸ ಇವತ್ತು ಸ್ವಸ್ತಿ ಶ್ರೀ ಶಾಲಿವಾಹನ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಗ್ರೀಷ್ಮ ಋತು, ಚಾಂದ್ರಮಾಸ ಹೇಳ್ತಕ್ಕಂಥದ್ದು ಆಷಾಢ, ಸೌರಮಾಸ ಕರ್ಕಾಟಕ, ಕೃಷ್ಣ ಪಕ್ಷದ ದಶಮಿ ಮಿಥಿ, ನಿತ್ಯ ನಕ್ಷತ್ರ ಕೃತ್ತಿಕ, ಭದ್ರಕರಣ ಅತಿಗಂಡ ಯೋಗ. ಇನ್ನು ಸಂಚಾರಕ್ಕೆ ಇವತ್ತು ಭಾನುವಾರ ದಿವಸ ಎಲ್ಲ ಮನೆಯವರ ಜೊತೆಯಲ್ಲಿ ಹೊರಗಡೆ ಏನೋ ಹೋಗಬೇಕು, ಒಂದು ರೀತಿ ಹೋಗಬೇಕು ಅಂತಂದರೆ ರಾಹುಕಾಲ ಗುಳಿಕಾಲ ನೋಡುವಂಥದ್ದು ಮುಖ್ಯ ಅಲ್ವಾ. ರಾಹುಕಾಲ ಆಳ್ತಕ್ಕಂಥದ್ದು ಸಂಜೆ ಐದು ಗಂಟೆ ಹತ್ತರಿಂದ ಹತ್ತು ನಿಮಿಷದಿಂದ ಆರು ಮುಕ್ಕಾಲರೊಳಗೆ ಹೋಗಿ ವಾಪಸ್ ಬಂದಿರಬಹುದು. ಅದರೊಳಗೆ ಗುಳಿಕ ಕಾಲ ಮಾತ್ರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷದಿಂದ ಸಂಜೆ ಐದು ಹತ್ತರವರೆಗೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಬೆಳಗ್ಗೆಯ ದಿವಸದಿಂದ ಮಧ್ಯಾಹ್ನದವರೆಗೆ ನಿಮಗೆ ಯಾವುದೇ ಪ್ರಯಾಣಕ್ಕೆ ತೊಂದರೆ ಹೇಳ್ತಕ್ಕಂಥದ್ದಿಲ್ಲ, ಆರಾಮಾಗಿ ಹೋಗಿ ಬರುವಂಥ ಸಂದರ್ಭ. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ. ಇನ್ನು ನಿತ್ಯ ಭವಿಷ್ಯವನ್ನು ಮೇಷಾದಿ ಮೇರಿಯ ಮೀನ ಪರ್ಯಂತವಾಗಿ ನೋಡುವಂಥ ಇದ್ದರೆ ಮೊದಲನೇ ರಾಶಿ ಮೇಷರಾಶಿ. ನೋಡಿ, ದ್ವಾದಶದಲ್ಲಿ ಶನಿ ವಿತ್ತನಾಶ, ಹನ್ನೆರಡರಲ್ಲಿ ಏಳುವರೆ ಶನಿಯ ಪ್ರಭಾವ ಆಳ್ತಕ್ಕಂಥದ್ದಿದೆ. ದ್ವಿತೀಯ ಸ್ಥಾನದಲ್ಲಿ ಶುಕ್ರ ಮತ್ತು ಚಂದ್ರ, ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ. ಎರಡನೇ ಮನೆಯಲ್ಲಿ ಆ ಒಂದು ಧನಸ್ಥಾನದಲ್ಲೇ ಚಂದ್ರನ ಜೊತೆಯಲ್ಲಿ ಶುಕ್ರ ಸ್ಥಿತವಾಗಿರುವಂತಹ ಕಾರಣದಿಂದಾಗಿ ಧನನಾಶವು ದ್ರ ಧನಲಾಭವು ದ್ರವ್ಯನಾಶವಾಗುವಂಥ ಸಾಧ್ಯತೆ ಉಂಟು. ತೃತೀಯದಲ್ಲಿರುವಂಥ ಗುರುವಿನಿಂದಾಗಿ ಸ್ಥಾನನಾಶ. ಯಾವುದೋ ಕೆಲಸ ಮಾಡುವಂಥ ಸಂದರ್ಭಗಳಲ್ಲಿ ಯಾವುದೋ ಆಮಿಷಕ್ಕೆ ಒಳಪಟ್ಟು ಏನಾದರೂ ಒಂದು ರೀತಿಯಾಗಿ ಲಂಚವನ್ನು ಅಥವಾ ಯಾವುದೋ ಹಣವನ್ನು ಸ್ವೀಕಾರ ಮಾಡಲಿಕ್ಕೆ ಹೋಗಿ ನಿಮಗೇನಾಗುತ್ತೆ ಕೇಳಿದ್ರೆ ನಾಶ ಆಗುವಂಥ ಸಾಧ್ಯತೆ ಉಂಟು. ಸ್ವಲ್ಪ ಜಾಗ್ರತೆ ಹೇಳುವಂಥದ್ದಿರಿ. ಏಕಾದಶದಲ್ಲಿ ರಾಹು ಇದ್ದಂಥ ಕಾರಣದಿಂದಾಗಿ ಲಾಭ ಬರುತ್ತೆ, ಧನಲಾಭ ಆದರೂ ಸಹಿತವಾಗಿ ಸ್ಥಾನನಾಶ ಆದರೆ ಕಷ್ಟ ಅಲ್ವಾ? ಸ್ವಲ್ಪ ರೀತಿಯಾಗಿ ಜಾಗ್ರತೆ ಹೇಳುವಂಥದ್ದು ಬೇಕು. ಪಂಚಮ ಪೂರ್ವ ಪುಣ್ಯ ಸ್ಥಾನದಲ್ಲಿ ಕುಜ ಮತ್ತು ಕೇತುವಿನ ಸಂಚಾರ ಇದೆ. ಮನೋಭೀತಿ ಬುದ್ಧಿನಾಶ ಅಂತ ಹೇಳಿದ್ದಾರೆ. ಮನಸ್ಸಿಗೆ ಭೀತಿಯಾಗುವಂಥದ್ದು, ಬುದ್ಧಿನಾಶ ಆಗತಕ್ಕಂಥದ್ದು, ಇವೆಲ್ಲ ಸ್ವಲ್ಪ ಜಾಗ್ರತೆಯಾಗಿ ಇವತ್ತಿನ ದಿವಸ ಮೇಷರಾಶಿಯವರು ನಡೆಯುವಂಥ ಅವಶ್ಯಕತೆ ಇದೆ. ಈಶ್ವರ ಆರಾಧನೆ ಮಾಡಿಕೊಳ್ಳಿ. ಈಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ರುದ್ರಾಭಿಷೇಕವನ್ನು, ದೀಪಕ್ಕೆ ಎಳ್ಳೆಣ್ಣೆಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಓಂ ನಮಃ ಶಿವಾಯ ಶಿವ ಪಂಚಾಕ್ಷರಿ ಜಪವನ್ನು ನೂರ ಎಂಟು ಸಾಲಿ ಮಾಡುವಂಥದ್ದು ಒಂದು ವಿಚಾರವನ್ನು ಮೇಷರಾಶಿಯವರು ಮಾಡಿಕೊಳ್ಳಿ. ಶುಭವಾಗಲಿ. ಮುಂದಿನ ರಾಶಿ ವೃಷಭ ರಾಶಿ. ಜನ್ಮದಲ್ಲಿ ಚಂದ್ರ ಶುಕ್ರ ಇಷ್ಟಪ್ರಾಪ್ತಿ ಅಂತ ಹೇಳಿದ್ದಾರೆ. ದ್ವಿತೀಯ ಸ್ಥಾನದಲ್ಲಿ ಗುರು, ಧನಲಾಭ ಆಳುವಂಥದ್ದುಂಟು. ಹನ್ನೊಂದರಲ್ಲಿ ಶನಿ. ನೋಡಿ, ಎಲ್ಲ ಕಡೆಯಿಂದನೂ ಒಂದೇ ರೀತಿಯಾದಂಥದ್ದು ಏನು ಹೇಳ್ತೇವೆ, ಸಿಹಿ ಎಲ್ಲ ಕಡೆಯಿಂದ ಸಿಹಿ, ಈ ಕಡೆನೂ ಸಿಹಿ, ಆ ಕಡೆಯೂ ಸಿಹಿ ಬಿದ್ದಿಕ್ಕಿತ್ತು ಅಂತಾದರೆ ಆರೋಗ್ಯದಲ್ಲಿ ಏರುಪೇರಾಗುವಂಥ ಸಾಧ್ಯತೆ ಉಂಟು. ಜಾಗ್ರತೆ ಅವಶ್ಯಕತೆ ಹೇಳುವಂಥದ್ದು ಉಂಟು. ಇಷ್ಟಪ್ರಾಪ್ತಿ ಇದೆ. ಜನ್ಮರಾಶಿಯಲ್ಲಿ ಚಂದ್ರ ಶುಕ್ರ ಮನೋಕಾರಕ, ಮನಸ್ಸಿಗೆ ಇಷ್ಟ ಆಯಿತು ಅಂಥೇಳಿ ಬೇಕಾದಷ್ಟು ಸಿಹಿ ಅಂತ ತಿನ್ಬಿಟ್ರೆ, ಶುಕ್ರ ಅಂತಂದರೆ ಏನು ಹೇಳ್ತೇವೆ, ಶುಗರು ಅಲ್ವಾ? ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ಜಾಗ್ರತೆ ಬೇಕು. ಅತಿರೇಕವಾಗಿ ಯಾವುದೇ ರೀತಿಯಾದಂಥ ಸಿಹಿಯನ್ನು ಇವತ್ತು ಪದಾರ್ಥವನ್ನು ವೃಷಭ ರಾಶಿಯವರು ತಿನ್ನಲಿಕ್ಕೆ ಹೋಗಬೇಡಿ. ಧನ ಹೇಳ್ತಕ್ಕಂಥದ್ದು ಇಷ್ಟ ಪ್ರಾಪ್ತಿ ಇದ್ದರೂ ದ್ವಿತೀಯದಲ್ಲಿ ಧನಲಾಭ ಆದರೂ ಸಹಿತವಾಗಿಯೇ ಏಕಾದಶದಲ್ಲಿ ಶನಿ ಇದ್ದರೂ ಸ್ವಲ್ಪ ರೀತಿಯಾಗಿ ಜಾಗ್ರತೆ ಬೇಕು. ದಶಮದಲ್ಲಿ ರಾಹು ಕಲಹ. ಹತ್ತನೇ ಮನೆಯಲ್ಲಿ ಮನೆ ಮಾತಿನಿಂದ ಬರುವಂಥ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ತುತಿ ಜೀವನಂ ಭೂಷಣ ವಸ್ತ್ರಂ ಅದೇ ದಶಮ ತತ್ಸುತಿ ಅಂತೇಳಿದೆ. ಕರ್ಮದಲ್ಲಿ ಆ ಒಂದು ರಾಹುವಿನಿಂದಾಗಿ ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ರೀತಿಯ ಕಲಹ ಬರುವಂಥ ಸಾಧ್ಯತೆ ಇದೆ. ದುರ್ಗಾ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿಯನ್ನು ವೀಕ್ಷಣೆ ಮಾಡುವಂಥ ಸಂದರ್ಭ ಮಿಥುನ ರಾಶಿ. ಜನ್ಮದಲ್ಲಿ ಗುರು ಮನೋದುಃಖ ಅಂತ ಹೇಳಿದ್ದಾರೆ. ನೋಡಿ, ಮನಸ್ಸಿಗೆ ದುಃಖವಾಗತ್ತಂಥ ವಾತಾವರಣ ಬರುವಂಥ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಉದರ ಪೀಡೆ, ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಬರುವಂಥದ್ದು, ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಅಜೀರ್ಣತೆ, ಡೈಜೆಷನ್ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆಗಳುಂಟು. ವ್ಯಯದಲ್ಲಿ ಚಂದ್ರ ಮತ್ತು ಶುಕ್ರ, ಮನೋಕ್ಲೇಶ, ಮನಸ್ಸಿಗೆ ಯಾವುದೋ ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ದ್ವಿತೀಯದಲ್ಲಿ ರವಿ ಬುಧ ಆಳುವಂಥದ್ದುಂಟು. ಧನಸ್ಥಾನದಲ್ಲಿ ವಿತ್ತನಾಶ ಆಳುವಂಥದ್ದು ಹೇಳಿದ್ದಾರೆ. ಸ್ವಲ್ಪ ರೀತಿಯಾಗಿ ಇಷ್ಟಪ್ರಾಪ್ತಿ ಇದ್ದರೂ ವಿತ್ತನಾಶ ಆಗುವಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗಿದೆ. ಅದಕ್ಕೋಸ್ಕರ ಅವಾಗಿ ವಿಷ್ಣುವಿನ ಆರಾಧನೆಯನ್ನು, ಶ್ರೀಮನ್ನಾರಾಯಣನ ಆರಾಧನೆಯನ್ನು ಮಾಡಿಕೊಂಡು ಬಂದಾಗಿ ಬರುವಂಥ ಎಲ್ಲ ರೀತಿಯ ತೊಂದರೆಯಿಂದ ಹೊರಗೆ ಬರ್ತೀರಾ. ಶುಭವಾಗಲಿ. ಮುಂದಿನ ರಾಶಿ ಚಂದ್ರನ ರಾಶಿಯಾಧಿಪತ್ವದ ಕರ್ಕಾಟಕ ರಾಶಿ. ಜನ್ಮರಾಶಿಯಲ್ಲಿ ರವಿ ಮತ್ತು ಬುಧ, ರವಿ ದ್ವಿತೀಯ ಸ್ಥಾನಾಧಿಪತಿ, ಬುಧ ವ್ಯಯಾಧಿಪತಿ ಹೇಳುವಂಥದ್ದುಂಟು. ಜನ್ಮರಾಶಿ ಬಂದು ಕುಳಿತಿದ್ದಾರೆ. ಆಯಾಸ, ಸ್ವಲ್ಪ ರೀತಿಯಾಗಿ ದೇಹದಲ್ಲಿ ಆರೋಗ್ಯ ಸಂಬಂಧಪಟ್ಟ ತೊಂದರೆ, ಅದಕ್ಕೋಸ್ಕರವಾಗಿ ಹಣನಾಶ, ವಿತ್ತನಾಶ ಹೇಳುವಂಥದ್ದಾಗುವಂಥದ್ದುಂಟು. ದ್ವಾದಶದಲ್ಲಿ ವ್ಯಯಭಾವದಲ್ಲಿ ಗುರುವಿನ ಸಂಚಾರ, ಮನೋದುಃಖ ಎಲ್ಲದೂ ಒಂದಕ್ಕೊಂದು ಸಂಬಂಧ ಆಗುವಂಥದ್ದೇ. ಆರೋಗ್ಯ ಸಂಬಂಧಪಟ್ಟ ತೊಂದರೆ ಇದ್ದರೆ ಧನ ವ್ಯಯ ಆಗುತ್ತೆ, ಹಣ ತಕ್ಕಂಥದ್ದು ಖರ್ಚಾದ ಮನಸ್ಸಿಗೆ ತೊಂದರೆ ಆಗುತ್ತೆ, ಇದೆಲ್ಲ ಆಗುವಂಥ ಸ್ವಾಭಾವಿಕ ಮನೋದುಃಖ ಅನ್ನುವಂಥದ್ದು. ಆದರೆ ಏಕಾದಶದಲ್ಲಿ ಹನ್ನೊಂದರಲ್ಲಿ ಲಾಭಸ್ಥಾನದಲ್ಲಿ ಚಂದ್ರ ಮತ್ತು ಶುಕ್ರನ ಸಂಚಾರ ಅನ್ನುವಂಥದ್ದುಂಟು. ಕಲಹ ಜೊತೆಯಲ್ಲಿ ಇಷ್ಟ ಸಿದ್ಧಿ, ಮಾತಿನಲ್ಲಿ ಜಾಗ್ರತೆ ಮಾಡಿಕೊಳ್ಳಿ. ಸ್ವಲ್ಪ ರೀತಿಯಾಗಿ ಜಗಳಾಗುವಂಥದ್ದುಂಟು. ಮನೆಯಲ್ಲಿ ಇರುವಂಥ ವ್ಯಕ್ತಿಗಳ ಜೊತೆಯಲ್ಲಿ, ವ್ಯವಹಾರ ಕ್ಷೇತ್ರಗಳಲ್ಲಿರುವಂಥ ಸ್ಥಳಗಳಲ್ಲಿ ಸ್ವಲ್ಪ ರೀತಿಯಾಗಿ ಸಮಾಧಾನ ಅನ್ನುವಂಥದ್ದು ಅವಶ್ಯಕತೆ ಖಂಡಿತವಾಗಿಯೂ ಇವತ್ತು ಕರ್ಕಾಟಕ ರಾಶಿ ಇರಬೇಕು. ದುರ್ಗೆಯ ಆರಾಧನೆ ಮಾಡಿ, ದುರ್ಗಾ ದುರ್ಗತಿ ನಾಶಿನಿ ಅಂತ ಹೇಳಿದ್ದಾರೆ. ದುರ್ಗೆಯ ಆರಾಧನೆ ಮಾಡುವಂಥದ್ರಿಂದಾಗಿ ಬರುವಂಥ ಎಲ್ಲ ದುರ್ಗತಿಗಳು ನಾಶವಾಗುತ್ತೆ. ಶುಭವಾಗಲಿ. ಮುಂದಿನ ರಾಶಿ ರವಿಯ ರಾಶಿಯಾಧಿಪತ್ವದ ಸಿಂಹರಾಶಿ. ಜನ್ಮದಲ್ಲಿ ಕುಜಕೇತು ನೋಡಿ, ಸಪ್ತಮದಿಂದ ರಾಹುವಿನ ದೃಷ್ಟಿ ಉಂಟು. ಜನ್ಮದಲ್ಲಿ ಕುಜಕೇತುಗಳು ಅಂತ ಬಂದ ಕೂಡ ಏನಾಗುತ್ತೆ? ಮಾನನಾಶ, ಮನೋಭಯ. ಅದೇ ರೀತಿಯಾಗಿ ಅಷ್ಟಮದಲ್ಲಿ ಶನಿಯ ಸಂಚಾರ, ಅಷ್ಟಮಸ್ತೆ ಯಥಾಕೇಟೋ ವಾತರೋಗಾದಿ ಪೀಡಿತ. ಆದರೆ ಏಕಾಶದಲ್ಲಿ ಗುರು ಇದ್ದಾನೆ, ಸ್ಥಾನ ಲಾಭ ಆಗುತ್ತೆ, ಜೀವನ ಮಾಡಿಕೊಂಡು ಬರ್ತೀರಾ. ಅಷ್ಟಮದಲ್ಲಿರುವಂಥದ್ದು ವಾತಪೀಡೆಗಳು. ಅದೇ ಆದರೆ ಪಂಚಮದಲ್ಲಿ ಮಾಂದಿ, ಬುದ್ಧಿಕಾರಕನಾದಂಥ ನಾಶವನ್ನು ಮಾಡುವಂಥದ್ದು, ಮನೋಬುದ್ಧಿಗೆ ಏನಾದರೂ ರೀತಿಯಾದಂಥ ಗ್ರಹಣವನ್ನು ನಡೆಸುವಂಥದ್ದು, ಮಾಂದಿ ಮಾಡುವಂಥ ಸಾಧ್ಯತೆಗಳಿದೆ. ಸಿಂಹರಾಶಿಯವರು ಸಹಿತವಾಗಿ ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಶಿವ ಪಂಚಾಕ್ಷರಿಯನ್ನು, ಶಿವ ರುದ್ರಾಭಿಷೇಕವನ್ನು, ಶಿವಪೂಜೆಯನ್ನು ಮಾಡಿಸುವಂಥ ಮಾಡಿಕೊಳ್ಳಿ. ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಸಪ್ತಮದಲ್ಲಿ ಶನಿ, ಕಳತ್ರ ಪೀಡೆ ವಿವಾಹ ಮದನಾಲೋಕ ಭಾರ್ಯ ಭರ್ತೃ ಸಮಾಗಮ ಹೇಳುವಂಥದ್ದು ಹೇಳಿದರೆ, ಕಳತ್ರ ಪೀಡೆ ಮನೆಯಲ್ಲಿ ಸ್ವಲ್ಪ ರೀತಿಯಾಗಿ ದಾಂಪತ್ಯ ದಂಪತಿಗಳಲ್ಲಿ ವಿರಸಗಳು ಬರುವಂಥದ್ದು, ಕಲಹಗಳು ಬರುವಂಥ ಸಾಧ್ಯತೆ ಉಂಟು. ಭಾಗ್ಯದಲ್ಲಿ ಒಂಬತ್ತನೇ ಮನೆಯಲ್ಲಿ ಚಂದ್ರ ಮತ್ತು ಶುಕ್ರ, ರೋಗಪೀಡೆಯ ಜೊತೆಯಲ್ಲಿ ಸಂತಾಪ. ನೋಡಿ, ಶುಕ್ರ ಸಂಬಂಧಪಟ್ಟಿರುವಂಥದ್ದು ಭಾಗ್ಯದಲ್ಲಿ ಒಂಬತ್ತನೇ ಮನೆಯಲ್ಲಿ ಬಂದಂತಂದರೆ ಸ್ವಲ್ಪ ರೀತಿಯಾಗಿ ಸಕ್ಕರೆ ಕಾಯಿಲೆ ಇರತಕ್ಕಂಥವ್ರು ಆರೋಗ್ಯದಲ್ಲಿ ತೊಂದರೆಗಳನ್ನು ಮಾಡುವಂಥದ್ದು, ಸಂತಾಪ ಪಡುವಂಥದ್ದು, ದೇಹಾಯಾಸ ಆಗುವಂಥದ್ದುಂಟು. ಹತ್ತರಲ್ಲಿ ಗುರು ಧನನಾಶ, ನಾಲ್ಕರಲ್ಲಿ ಮಾನಿ ಮಾಂದಿ ಮಾನಹಾನಿ ಹೇಳುವಂಥದ್ದು. ಚತುರ್ಥ ಸ್ಥಾನದಲ್ಲಿ ವಿದ್ಯಾಕ್ಷೇತ್ರ ಮಾನಂಚ ಬಂಧೂನಾಂ ಸೌಖ್ಯಮೇವ ಚ, ತಾಯಿಯ ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಚತುರ್ಥದಲ್ಲಿರುವಂಥ ಮಾನಹಾನಿ ಆಗುವಂಥದ್ದು. ಶ್ರೀಮನ್ನಾರಾಯಣನ ವಿಷ್ಣುವಿನ ಆರಾಧನೆ ಮಾಡುವಂಥದ್ದನ್ನು ಕನ್ಯಾ ರಾಶಿಯವರು ಮರೆಯಬೇಡಿ. ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ.
ರಾಶ್ಯಾಧಿಪತಿ ಶುಕ್ರ, ಭಾಗ್ಯದಲ್ಲಿ ಗುರು, ಪೂರ್ವ ಪುಣ್ಯ ಪ್ರಾಪ್ತಿ ಅಂತ ಹೇಳಿದ್ದಾರೆ. ಪ್ರಮುಖವಾಗಿ ನೋಡಿ, ಪೂರ್ವ ಪುಣ್ಯ ಪ್ರಾಪ್ತಿ ಅಂತಂದ್ರೆ ಏನು? ಮುಂಚೆನೋ ಮಾಡಿರ್ತಕ್ಕಂಥ ಒಳ್ಳೆಯದಾಗಿರ್ತಕ್ಕಂಥ ವ್ಯವಹಾರಗಳಿಂದಾಗಿ, ಒಳ್ಳೆಯ ಕೆಲಸದಿಂದಾಗಿ ಇವತ್ತಿನ ದಿವಸ ಖುಷಿ ಪಡುವಂಥ ವಿಚಾರ ಹೇಳುವಂಥದ್ದು ಬರುತ್ತೆ. ಆದರೆ ಷಷ್ಠಮದಲ್ಲಿ ಶನಿ, ಶತ್ರುನಾಶ ತೊಂದರೆ ಇಲ್ಲ. ನಿಮಗೆ ಯಾವುದೇ ಶತ್ರುಗಳಿದ್ದರು ಅಂತಾದರೆ ನಿಮ್ಮ ವಿರುದ್ಧವಾಗಿ ಸ್ವಲ್ಪ ಅವರದ್ದು ಬಲಹೀನತೆ ಹೇಳುವಂಥದ್ದು ಆಗುತ್ತೆ. ಪಂಚಮದಲ್ಲಿ ಆದರೆ ರಾಹು ಇದ್ದಾನೆ. ಪೂರ್ವ ಪುಣ್ಯ ಸ್ಥಾನದಲ್ಲಿ ರಾಹು ಇರುವಂಥ ಕಾರಣದಿಂದಾಗಿ ಬುದ್ಧಿಗೆ ಕೈ ಕೊಡ ಬೆಲೆಯನ್ನು ಕೊಡಬೇಡಿ, ಬುದ್ಧಿನಾಶ ಆಗುವಂಥದ್ದುಂಟು. ಸ್ವಲ್ಪ ಆಲೋಚನೆಯನ್ನು ಮಾಡಿ, ತಣ್ಣೀರಾದರೂ ತಣಿಸಿ ಕುಡಿಯುವಂಥದ್ದು, ತಾಳ್ಮೆ ಅವಶ್ಯಕತೆ ಹೇಳ್ತಂತ ಇದ್ದೆ. ಅಷ್ಟಮದಲ್ಲಿ ಚಂದ್ರ ಮತ್ತು ಶುಕ್ರ ಇರುವಂಥದ್ದು ಅನಿಷ್ಟ, ಸ್ವಲ್ಪ ರೀತಿಯಾಗಿ ಆರೋಗ್ಯದಲ್ಲಿ ಶೀತ ಸಂಬಂಧಪಟ್ಟ ತೊಂದರೆ. ಅದೇ ರೀತಿಯಾಗಿ ಶುಕ್ರ ಅಷ್ಟಮದಲ್ಲಿ ರೋಗಭಾವದಲ್ಲಿದ್ದಿರುವಂಥ ಕಾರಣದಿಂದ ಏನಾಗುತ್ತೆ, ಸಕ್ಕರೆ ಸಂಬಂಧಪಟ್ಟಿರುವಂಥ ಶುಗರ್ ಇರತಕ್ಕಂಥ ಪೇಷೆಂಟ್ಗಳಿಗೆ ಸ್ವಲ್ಪ ರೀತಿಯಾದಂಥ ಜಾಗ್ರತೆಗಳ ಅವಶ್ಯಕತೆ ಉಂಟು. ಇವತ್ತು ದುರ್ಗಾ ಆರಾಧನೆಯನ್ನು ಮಾಡಿ, ದುರ್ಗೆಗೆ ಗುಡಾನ್ನ ಪಾಯಸವನ್ನು ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ, ದೇಹದಲ್ಲಿರುವಂಥ ಸಕ್ಕರೆಯ ಪ್ರಮಾಣ ಕಡಿಮೆ ಆಗುತ್ತೆ. ಚಿಂತೆಯನ್ನು ಮಾಡುವಂಥದ್ದು ಬೇಡ. ಶುಭವಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ದ್ವಿತೀಯದಲ್ಲಿ ಮಾಂದಿ, ವಿತ್ತಂ ನೇತ್ರಂ ವಾಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತ ಹೇಳಿದ್ದಾರೆ. ಧನಸ್ಥಾನದಲ್ಲಿ ಮಾಂದಿ ಬಂದರೆ ಏನಾಗುತ್ತೆ, ಸ್ವಲ್ಪ ರೀತಿಯಾಗಿ ತೊಂದರೆಗಳು ಬರುವಂಥದ್ದು ಖಚಿತವಾಗಿದೆ. ದ್ವಿತೀಯ ಸ್ಥಾನದ ಮಾಂದಿ ಇದ್ದಾಗ ವಿತ್ತನಾಶ, ಕಲಹ, ಜಗಳಾಗುವಂಥದ್ದುಂಟು. ನಾಲಿಗೆಯ ಭಾಗವಲ್ವಾ, ಅದರಿಂದಾಗಿ ಪಂಚಮದಲ್ಲಿ ಶನಿ ಬೇರೆ ಇದೆ. ಪಂಚಮಸ್ಥೆ ಶನಿಶ್ಚಯ ನಾವು ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಕಷ್ಟ ಬರತಕ್ಕಂಥದ್ದು ಯಾವ ರೀತಿಯ ಕಷ್ಟ ಬರುತ್ತೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಶನಿ ಮಹಾತ್ಮನ ಪರೀಕ್ಷೆಯೇ ಆ ರೀತಿಯಾಗಿ ಇದೇ ರೀತಿಯಾಗಿ ಆಗತ್ತೇಳಿ ಯಾವುದೇ ರೀತಿಯಾಗಿ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದರೆ ಶನಿ ಪೂಜೆ ನಾವು ಕೇಳ್ತೇವಲ್ವ, ಮರದ ಗಿಣಿಯ ಆಕೃತಿಯೇ ಆ ಒಂದು ಲೋಲಿಕೆಯ ಮಾಲೆಯನ್ನು ನುಂಗಿರ್ತಕ್ಕಂಥ ಒಂದು ಕಥೆಯನ್ನು ನಾವು ಕೇಳ್ತೇವೆ. ಅದಕ್ಕೋಸ್ಕರವಾಗಿ ಶನಿ ಅಂತ ಹೇಳಿದ್ರೆ ಕರ್ಮಕಾರಕ, ಆಯುಷ್ಯಕಾರಕ, ಏನನ್ನು ಮಾಡ್ತಾನೆ ಹೇಳುವಂಥದ್ದು ಗೊತ್ತಿಲ್ಲ. ಅದಕ್ಕಾಗಿ ಕಷ್ಟಪ್ರದ ಹೇಳುವಂಥದ್ದುಂಟು. ಸಪ್ತಮದಲ್ಲಿ ಚಂದ್ರ ಶುಕ್ರ ಹೇಳುವಂಥದ್ದು, ಸ್ತ್ರೀ ಪೀಡೆ, ಹೆಂಗಸರಿಂದ ತೊಂದರೆಗಳು ಬರುವಂಥ ಸಾಧ್ಯತೆ ಉಂಟು, ಕಲಹ ಆಗುವಂಥದ್ದು, ಜಗಳಾಗುವಂಥದ್ದು. ಅಷ್ಟಮದಲ್ಲಿ ಗುರು ಇದ್ದಾನೆ, ರೋಗ ಪ್ರಾಪ್ತಿಯಾಗುವಂಥದ್ದು, ಇವೆಲ್ಲ ಬರುವಂಥದ್ದು ಇವತ್ತು ವೃಶ್ಚಿಕ ರಾಶಿಯವರಿಗಿದೆ. ಈಶ್ವರಾರಾಧನೆ ಮಾಡಿಕೊಳ್ಳಿ. ಪ್ರಮುಖವಾಗಿ ರುದ್ರಾಭಿಷೇಕವನ್ನು ಮಾಡುವಂಥದ್ದನ್ನು, ಎಳ್ಳೆಣ್ಣೆಯಲ್ಲಿ ಮುಖವನ್ನು ನೋಡಿ ದೇವರ ದೀಪಕ್ಕೆ ಹಚ್ಚುವಂಥದ್ದನ್ನು ಈ ಕ್ರಮವನ್ನು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಧನುರಾಶಿ. ಜನ್ಮದಲ್ಲಿ ಮಾಂದಿ, ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ಥೆ ಹೇಳುವಂಥದ್ದು. ಕ್ಷತ ಅಂಗ ಅಲ್ವಾ, ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥ ಸಾಧ್ಯತೆಗಳುಂಟು. ರೋಗಬಾಧೆ ಹೇಳುವಂಥದ್ದು. ಚತುರ್ಥದಲ್ಲಿ ಶನಿ, ಕೇಂದ್ರ ಸ್ಥಾನದಲ್ಲಿ ಶನಿ, ಗುರುವಿನ ಮನೆಯಲ್ಲಿ ಸುಖ ಹಾನಿ ಹೇಳುವಂಥದ್ದುಂಟು. ಷಷ್ಠಮದಲ್ಲಿ ಚಂದ್ರ ಮತ್ತು ಶುಕ್ರ, ವಿಪತ್ತು, ಶತ್ರುನಾಶ ಆದರೂ ತೊಂದರೆಗಳಿದೆ ಆರನೇ ಮನೆಯಲ್ಲಿದ್ದಂಥ ಕಾರಣದಿಂದಾಗಿ. ಸಪ್ತಮದಲ್ಲಿ ಒಂದು ಗುರು ಇದ್ದಂಥ ಕಾರಣದಿಂದಾಗಿ ಇಷ್ಟಪ್ರಾಪ್ತಿ. ದತ್ತಾತ್ರೇಯನ ಆರಾಧನೆ ಮಾಡಿ, ತ್ರಿಮೂರ್ತಿ ರೂಪ ದತ್ತಾತ್ರೇಯ ಹೇಳ್ತಕ್ಕಂಥದ್ದು. ಆ ಒಂದು ಹರ ಮುನಿದರು ಗುರು ಕಾದಾನು ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ದತ್ತಾತ್ರೇಯ ಆರಾಧನೆಯನ್ನು ಧನುರಾಶಿಯವರು ಮಾಡಿಕೊಳ್ಳಿ. ಬರುವಂಥ ತೊಂದರೆಗಳು ಯಾವುದೇ ಇದ್ದರೂ ಸಹಿತವಾಗಿ ಇವತ್ತಿಂದ ಹೊರಗೆ ಬರ್ತೀರಾ. ಶುಭವಾಗಲಿ. ಮುಂದಿನ ರಾಶಿ ಮಕರ ರಾಶಿ.
ನಿಮಗೂ ನೋಡಿ ದ್ವಿತೀಯದಲ್ಲಿ ರಾಹು, ಎರಡನೇ ಮನೆಯಲ್ಲಿ ರಾಹು ಇದ್ದ ಕೂಡಲೇ ವ್ಯಯದಲ್ಲಿ ಮಾಂದಿ, ಮಂದನ ಮಗ ಶನಿಯ ಮಗ ಮಾಂದಿ ಹೇಳುವಂಥವನು ವ್ಯಯದಲ್ಲಿ, ಎರಡನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ರಾಹು ಸ್ಥಿತವಾಗಿರುವಂಥದ್ದು ಸರ್ವ ರೀತಿಯಾಗಿ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಮನೋಕಲಹ ಆಗುವಂಥದ್ದುಂಟು, ಜಗಳ ಆಗುವಂಥ ಸಾಧ್ಯತೆ ಇದೆ. ತೃತೀಯದಲ್ಲಿ ಶನಿ ಇರುವಂಥ ಕಾರಣಕ್ಕೆ ಧನಲಾಭವಾದೀತು, ಹಣದಿಂದ ಎಲ್ಲವನ್ನೂ ಪಡೆಯಲಿಕ್ಕೆ ಸಾಧ್ಯತೆ ಇಲ್ಲ, ಮನಸ್ಸಿಗೆ ಸಂತೃಪ್ತಿ ಹಣದಿಂದ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಷಷ್ಟಮದಲ್ಲಿ ಗುರು ನೋಡಿ, ಶತ್ರುಪೀಡೆ, ಯಾವುದೋ ಒಂದು ವಿಚಾರಗಳಿಗಾಗಿ ಹೊಸ ರೀತಿಯಾದಂಥ ಶತ್ರುಗಳು, ಇಷ್ಟ ಮಿತ್ರರೇ ಶತ್ರುಗಳಾಗುವಂಥ ಸಾಧ್ಯತೆಗಳು ಮಕರ ರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ. ಪಂಚಮದಲ್ಲಿ ಶುಕ್ರ ಮತ್ತು ಚಂದ್ರ, ಮನೋಶೋಕ, ದುರ್ಗೆ ಆರಾಧನೆ ಮಾಡಿಕೊಳ್ಳಿ. ದುರ್ಗಾ ದುರ್ಗತಿ ನಾಶಿನಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಗುಣಾತ್ಮಕ ಸ್ವರೂಪವಾದಂಥ ದುರ್ಗಾ ಪರಮೇಶ್ವರಿ ಆರಾಧನೆಯನ್ನು ಮಾಡಿಕೊಂಡರೆ ಇವತ್ತಿನ ದಿವಸ ಶುಭವಾಗುತ್ತೆ ಮಕರದವರಿಗೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ಕುಂಭರಾಶಿ. ರಾಶಿಯಾಧಿಪತಿ ಶನಿ. ಶನಿ ಮಹಾತ್ಮ ನೋಡಿ ಸ್ವಕ್ಷೇತ್ರ ಬಿಟ್ಟು ದ್ವಿತೀಯ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಜನ್ಮರಾಶಿಯಲ್ಲಿ ರಾಹುವನ್ನು ಕೂಡಿಸಿ ಅವರಿಗೇನಾಗತ್ತೆ? ಜನ್ಮದಲ್ಲಿ ರಾಹು ಇರುವಂಥ ಕಾರಣ ನಿದ್ರಾಹೀನತೆ, ಸ್ವಪ್ನ ಭಯ, ಹೆದರಿಕೆಗಳು ಬರುವಂಥದ್ದು. ದ್ವಿತೀಯ ಶನಿಯಿಂದಾಗಿ ಧನನಾಶ, ಹಣನಾಶ ಆಗುವಂಥದ್ದು. ಚತುರ್ಥದಲ್ಲಿ ಚಂದ್ರಶುಕ್ರ, ಮನೋಭಯ. ಪಂಚಮದಲ್ಲಿ ಗುರು ಇರುವಂಥ ಕಾರಣಕ್ಕಾಗಿ ಪುತ್ರ ಪ್ರೀತಿ, ಮಕ್ಕಳಿಂದಾಗಿ ಒಳ್ಳೆಯ ಶುಭ ಸಮಾಚಾರ ಬಂದಿತ್ತು, ಸಂತಾನ ಪ್ರಾಪ್ತಿ ಈ ರೀತಿಯಾಗಿರುವಂಥದ್ದಿರುತ್ತೆ. ಕುಂಭರಾಶಿಯವರಿಗೆ ತೊಂದರೆ ಇಲ್ಲ. ನವಮ ದೃಷ್ಟಿಯಿಂದ ಕುಂಭವನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಂಥ, ಮಿಥುನದಿಂದ ಮಾಡ್ತಾ ಇದ್ದಂಥ ಕಾರಣದಿಂದಾಗಿ ಕುಂಭದವರಿಗೆ ಒಂದು ಗುರುಬಲ ಇದೆ. ಪಂಚಮ ಮತ್ತು ಗುರುದೃಷ್ಟಿ ಇದೆ ಇರುವಂಥ ಪಂಚ ನವಮ ದೃಷ್ಟಿ ಇರುವಂಥ ಕಾರಣದಿಂದಾಗಿ ಆರೋಗ್ಯದಲ್ಲಿ ಎಲ್ಲ ರೀತಿಯ ತೊಂದರೆಗಳು ನಿವಾರಣೆ ಆಗುವಂಥ ಸಾಧ್ಯತೆ ಉಂಟು. ಚಿಂತೆಯನ್ನು ಮಾಡುವಂಥದ್ದು ಬೇಡ. ನಿಮಗೂ ಈಶ್ವರ ಆರಾಧನೆ ಆಗುತ್ತದೆ, ಶುಭವಾಗಲಿ. ವೀಕ್ಷಕರೇ, ರಾ ಕೊನೆಯ ರಾಶಿ ಅಲ್ವಾ, ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ಯಾವುದು ಅಂತ ಕೇಳಿದ್ರೆ ಮೀನರಾಶಿ ಅಂತ ಹೇಳ್ತೇವೆ. ಮೀನರಾಶಿಯಧಿಪತಿ ಗುರು ಸ್ವಕ್ಷೇತ್ರವನ್ನು ಬಿಟ್ಟು ಜನ್ಮರಾಶಿಯಲ್ಲಿ ವ್ಯಯಾಧಿಪತಿಯಾಗಿರುವಂಥ ಶನಿಯನ್ನು ಕೂಡಿಸಿ ಚತುರ್ಥ ಸ್ಥಾನದಲ್ಲಿ ಮಿಥುನದಲ್ಲಿ ಕುಳಿತಿದ್ದಾರೆ ಅಲ್ವಾ. ಜನ್ಮದಲ್ಲಿ ಶನಿ ಉಷ್ಣಭಯ, ಕೋಪ, ಉದ್ವೇಗತೆ, ಆರೋಗ್ಯದಲ್ಲಿ ತೊಂದರೆ, ಹೊಟ್ಟೆ ನೋವು ಈ ರೀತಿ ಬರುವಂಥ ಸಾಧ್ಯತೆ, ಉದರ ರೋಗ ಆಳುವಂಥದ್ದು. ತೃತೀಯದಲ್ಲಿ ಚಂದ್ರ ಮತ್ತು ಶುಕ್ರ, ಸಂಪತ್ತು ಬರ್ಬೋದು, ಆದರೂ ಮನೋಭಯ ಆಗುವಂಥದ್ದಿದೆ. ಚತುರ್ಥ ಗುರುವಿನಿಂದಾಗಿ ಬಂಧು ಕ್ಲೇಶ, ಯಾವುದೋ ರೀತಿಯಾಗಿ ನಿಮ್ಮ ಸಂಸಾರದಲ್ಲೂ ಕುಟುಂಬದಲ್ಲೂ ದಾಯಾದಿಗಳಲ್ಲೂ ಸ್ವಲ್ಪ ರೀತಿಯಾಗಿ ಕಿರಿಕಿರಿಗಳನ್ನು ಮಾಡಿಕೊಂಡು ಬಂಧು ಕ್ಲೇಶಗಳು ಬರುವಂಥ ಸಾಧ್ಯತೆ ಇದೆ. ವ್ಯಯದಲ್ಲಿ ರಾಹು ಸದಾ ಜಾಗ್ರತೆ ಬೇಕು. ಹನ್ನೆರಡರಲ್ಲಿ ರಾಹು ಇದ್ದರೆ ಹಿಂದಿನಿಂದ ಅಲ್ವಾ, ನಮಗೆ ಗೊತ್ತಿಲ್ಲದ ಶತ್ರುಗಳು ಹಿಂದಿನಿಂದ ಏನೋ ರೀತಿ ಮಾಡುವಂಥ ಕುತಂತ್ರಗಳನ್ನು ಮಾಡುವಂಥದ್ದು, ನಿಮ್ಮ ವಿರುದ್ಧವಾಗಿ ಪಿತೂರಿಯನ್ನು ಮಾಡುವಂಥ ಸಾಧ್ಯತೆಗಳು ಮೀನರಾಶಿಯವರಿಗುಂಟು. ಸರ್ವೇಶ್ವರನ ಆರಾಧನೆ, ಈಶ್ವರ ದೇವಸ್ಥಾನಕ್ಕೆ ಹೋಗಿ ನೂರ ಎಂಟು ಸಾರಿ ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಜಪವನ್ನು ಮಾಡಿ ರುದ್ರಾಭಿಷೇಕ ಮಾಡುವಂಥ ಒಂದು ಕಾರ್ಯವನ್ನು ಕಾರ್ಯಕ್ರಮವನ್ನು ಮಾಡಿಕೊಳ್ಳಿ. ಇರುವಂಥ ಎಲ್ಲ ಕಷ್ಟಗಳು ನಿವಾರಣೆಯಾಗತ್ತೆ.
ಇಷ್ಟು ಇವತ್ತಿನ ದ್ವಾದಶ ರಾಶಿಗಳ ಶುಭ ಅಶುಭ ಫಲಾಫಲಗಳು ಅಲ್ವ. ಯಾವ್ಯಾವ ರಾಶಿಯವರಿಗೆ ಒಳ್ಳೆಯದಾಗಿದೆ, ಯಾರ್ಯಾವ ರಾಶಿಗೆ ಕೆಟ್ಟದಾಗತ್ತೆ, ಪರಿಹಾರ ಎನ್ನುವಂಥದ್ದನ್ನು ಜ್ಯೋತಿಷ್ಯಕರ್ತರು ಹೇಳಿದ ಪ್ರಕಾರವಾಗಿ ಇವತ್ತಿನ ದಿವಸ ಮಾಡಿದ್ದೇವೆ. ದೋಷ ಇರತಕ್ಕಂಥವರಿಗೆ ಯಾವ ದೇವರ ಆರಾಧನೆ ಹೇಳುವಂಥದ್ದು ಮಾಡಿದಂತಹ ಶುಭವಾಗತ್ತೆ ಅನ್ನುವಂಥದ್ದು ತಿಳಿಸಿ ಆಗಿದೆ. ಎಲ್ಲ ರಾಶಿಯವರಿಗೆ ಇವತ್ತಿನ ದಿವಸ ಶುಭವಾಗಲಿ. ಯಾಕೆ ಕೇಳಿದ್ರೆ ಬೇಕಾಗಿರುವಂಥದ್ದೇನು ಕೇಳಿದ್ರೆ ಸರ್ವೇ ಜನಾಃ ಸುಖಿನೋ ಭವಂತು, ಪ್ರಪಂಚ ಎಲ್ಲ ಸುಖವಾಗಿರಲಿ, ಪ್ರಶಾಂತವಾಗಿರಲಿ, ಎಲ್ಲರಿಗೂ ಮಾಡತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲಿ ಅನುಗ್ರಹತೆಯನ್ನು ಭಗವಂತ ಕೊಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ. ನಾಳೆ ಇದೇ ಸಂದರ್ಭಕ್ಕೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.